ನೀವು ನಿಂದಿಸಬಾರದು ನೀವು ಅಸತ್ಯ ಯಾವುದೇ ವಿಧವಾದಂತಹ ಅಸತ್ಯ ನಿಂದರೆ ಮಾಡಬಾರದೆಂದು ಹೇಳಿಕೊಟ್ಟ ನವಾಬಿ ಮೊಹಮ್ಮದು ರಸೂರುವಾಗಿ ಸಲ್ಲಾಹು ಅಲಿ ವಸಲ್ಲಮರ್ ಅವರ ಪಟ್ಟರ್ ಹೇಳಿದರು ವೇದಿಕೆಯಲ್ಲಿ ನಾವು ಕೂತ್ಕೊಂಡಲ್ಲ ಯಾರು ಬೇಡ ಬರೇ ಮುಖ್ಯಮಂತ್ರಿ ಅವರ ಐದು ನಿಮಿಷದ ಮಾತು ಮಾತ್ರ ಸಾಕು ನಿಗ್ಗಿದ್ದೆಲ್ಲ ಉಲ್ಲಮಾಂಗಣೆಗೆ ಕೊಡಬೇಕು ಕಾಣಿಕೆಯನ್ನು ನೀಡಿ ಅವರನ್ನು ಗೌರವಿಸುವಂತಹ ಕಾರ್ಯಕ್ರಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಾಣಿಕೆ ನೀಡಿ ಅವರನ್ನು ಗೌರವಿಸುವ ಕಾರ್ಯಕ್ರಮ ಈ ಕಾರ್ಯಕ್ರಮದ ಕೇಂದ್ರ ಬಿಂದೂ ಜಮೀರ್ ಅಹಮದ್ ಖಾನ್ ನಸೀರ್ ಅಹಮದ್ ಖಾನ್ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾದಂತಹ ಜಮೀರ್ ಅಹಮದ್ ಖಾನ್ ಸರ್ ಜುಲೂ ಮೊಹಮ್ಮದಿಯಾ ಸಮಿತಿಯ ಅಫ್ಸರ್ ಬೇಗ್ ಸಾಬ್ ಮುಯೀದ್ ರಹಮಾನ್ ಅದೇ ರೀತಿ ಉಸ್ಮಾನ್ ಶರೀಫ್ ನಾನಾ ಇಸ್ಮಾನ್ ಶರೀಫ್ ಸೈಫುಲ್ಲಾ ಜುನೀದಿ ಸಾಬ್ ಸುಹೇಲ್ ಬೇಗ್ ಸಾಬ್ ಎಲ್ಲರೂ ಸೇರಿ ರಾಜ್ಯದ ಮುಖ್ಯಮಂತ್ರಿಗಳನ್ನು ಗೌರವಿಸುವಂತಹ ಕಾರ್ಯಕ್ರಮ ರಾಜ್ಯದ ಪ್ರತಿಷ್ಠಿತೆಲ್ಲ ಉಾಗಳು ಜುಲೂಸೆ ಮುಹಮ್ಮದಿ ಸಮಿತಿಯ ಅಫರ್ ಬೇಗ್ ಸಾೀನ್ ಅದೇ ರೀತಿ ಜುಲೂ ರಹಮತುಲ್ಲಿ ಸಮಿತಿಯ ನಾನಾ ಇಸ್ಮಾಯಿಲ್ ಸಬ್ ಸೈಫುಲ್ಲಾ ಜುನೇದಿ ಸಾಬ್